Welcome back to Comedy Khiladigalu with Comedy Express. ದಿಟ ಸ್ವಾಮಿಯ ನಂಬದಿರು, ದಿಟ ಸ್ವಾಮಿಯ ನಂಬದಿರು, ಮಠದೊಳಗಿನ ಬೆಕ್ಕು ಇಲಿಯ ಕಂಡೊಡನೆ ಪುಟನೆ ಜಿಗಿದಂತೆ ಸರ್ವಜ್ಞ. ಇಂಥ ಕೈ ಸ್ವಾಮಿಗಳು ಬೈ ಮಿಸ್ಟೇಕ್ ಮಿಸ್ ಆಗಿ ನಮ್ಮ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಟ್ಟಿದ್ದಾರೆ. ಇವ್ರನ್ನ ಓಡ್ಸಕ್ಕಂತೂ ಸದ್ಯಕ್ಕಾಗಲ್ಲ. ಅವ್ರ ಪರ್ಫಾರ್ಮೆನ್ಸ್ ನೋಡಿ ಆಮೇಲೆ ಡಿಸೈಡ್ ಮಾಡೋಣ ಅವ್ರನ್ನ ಓಡಿಸ್ಬೇಕೋ ಬೇಡವೋ ಅಂತ. Please put hands together for Pratap, Mysuru Chikkanna ಹಾಗೂ ಪಾಟೀಲ್.
ಅಬ್ಬಾ, ಹೆಂಗಾದ್ರೂ ಮಾಡಿ ಒಂದು ಹುಡುಗಿನ ಡೌವರ್ ಬೀಳ್ಸಬೇಕು ಅಂತ ಗಾಡಿ ತಗೊಂಡಿದ್ದೀನಿ. ಅದಕ್ಕೆ ಇದುವರೆಗೂ ಸ್ಟಾರ್ಟೇ ಮಾಡಿಲ್ಲ. ಯಾರಾದರೂ ಸ್ವಾಮೀಜಿಗಳು ಕರೆಸಿ ಪೂಜೆ ಮಾಡ್ತಾನೆ ಅಂತ ತಳ್ಕಡೆ ಬಂದೆ. ಸ್ವಾಮಿಗಳು ಬರ್ತೀನಿ ಅಂದ್ರೆ ಇನ್ನೂ ಬರಲೇ ಇಲ್ವಲ್ಲ.
ಹಾಂ ಅಣ್ಣ, ಈ ಕಡೆ ಆ ಕಡೆ ಕೂತ್ಕೊಳ್ಳಪ್ಪ, ಆ ಕಡೆ ಕೂತ್ಕೋ ಕೂತ್ಕೋ ಕೂತ್ಕೋ, ನಮ್ಗೆ ಟೈಮ್ ಇಲ್ಲ. ಬಾರಯ್ಯ ಬಾರಯ್ಯ, ಕೋದಂಡ ಕೂತ್ಕೋ. ಬೇಕಾದಷ್ಟು ಪೂಜೆಗಳನ್ನ ಮಾಡಬೇಕು, ಅದು ಕೂತ್ಕೋ ಕೂತ್ಕೋ. ಹಾಂ, ಪೂಜೆ ಎಲ್ಲ ಸಿಕ್ಕುತ್ತೆ ಆಯ್ತಾ? ಹಾಂ, ಇಡು. ಓಂ ಓಂ ಸ್ವಾಹ.
ಏನಿದು?
ಮಂತ್ರ ಯೋ, ನಿನಗೆ ಸಂಸ್ಕೃತ ಗೊತ್ತೇನೆಯಾ?
ಇಲ್ಲ,
ಮತ್ತೆ ಗೊತ್ತಿಲ್ಲ ಮೇಲೆ ಮುಚ್ಕೊಂಡು ನಾನು ಏನು ಹೇಳ್ತೀನಿ ಅದನ್ನು ಕೇಳಬೇಕು. ಎಲ್ಲ ಗೊತ್ತು ನಿನಗೆ, ಸುಮ್ಮನೆ ಪೂಜೆ ಮಾಡಯ್ಯ. ಹಾಂ, ಓಂ ಕೈಡಿಯಯ್ಯ, ಕೈ ಹಿಡಿ ಕೈ ಹಿಡಿ ಕೈ ಹಿಡಿ, ನಮಗೆ ಟೈಮ್ ಇಲ್ಲ, ಎಲ್ಲ ಎತ್ತಿಡ ಅಷ್ಟಕ್ಕೆ. ಓಂ ಸಮರ್ಪಯಾಮಿ ತರ್ಪಣಾಯ ನಮೋಸ್ತುವೆ. ಓಂ ತರ್ಪಣಾಯ ನಮೋಸ್ತುವೆ. ಸ್ವಾಹ. ಆ ಯಾರಯ್ಯ ಪಿಂಡ ಇಡೋರು?
ಯಾರು ಹೇಳ್ತಾ ಇದ್ರು?
ಅಪ್ಪನ ಪಿಂಡ ಯಾರು ಇಡೋರು? ಕರಿ ಕರಿ ಬೇಗ.
ನನ್ನ ಗಾಡಿ ತಗೊಂಡು ಪೂಜೆ ಮಾಡ್ಸಕ್ ಬಂದ್ರೆ ನಮ್ಮ ಅಪ್ಪ ಪಿಂಡ ಇಡ್ತೀನಿ ಅಂತೀಯ?
ಗಾಡಿ ಪೂಜೆ ಫಸ್ಟೇ ಹೇಳೋದಲ್ವಾ, ಮತ್ತೆ ತಿಥಿ ಮಂತ್ರ ಹೇಳ್ಬಿಟ್ಟಲ್ಲಯ್ಯ. ಕೋಲಿಂದ ಆ ತಿಥಿ ಯಾವತ್ತೇ ಹೇಳ್ತಿದ್ದು?
ಗುರುಗಳೇ, ನಾಳೆ ಗುರುಗಳೇ.
ನಾಳೆ. ಅಯ್ಯೋ, ತಿಥಿ ಮಂತ್ರ ಇವತ್ತು ಹೇಳ್ಬಿಡ್ಕಣಯ್ಯ, ಹಾಳಾಗೋಗ್ಲಿ ಬಿಡೆ ಹತ್ತಕ್ಕೆ. ಯಾವುದೋ ಒಂದು ನೀರೋ ಯಾರೋ ಒಂದು ಈಗ ಗಾಡಿ ಪೂಜೆ ಆಗ್ಬೇಕಲ್ವಾ, ತಿಥಿ ಮಂತ್ರ ಹೇಳಿದ್ರೆ ಹಂಗೆ ಕಂಟಿನ್ಯೂ ಮಾಡ್ಬಿಡ್ತೀನಿ ಬಿಡಿ. ಆದ್ರೆ ಏನಯ್ಯ? ಓಂ ಇದು ಚೀಲ ತೆಗಿಯ್ಯ ಹಾ, ತಗೋ ಒಳಗೆ ಹಾಕು.
ಗುರುಗಳೇ, ಎಲ್ಲ ಸ್ವಾಹ.
ಹಾ, ದುಡ್ಡು ತೆಂಗಿನಕಾಯಿ ದುಡ್ಡು ಕೊಡೆಯ.
ಗಂಧದ ಕಡೆ ಹಚ್ಬಿಟ್ಟು ಪೂಜೆ ಮಾಡಲ್ವಾ?
ಓ, ಗಂಧ ಕಡೆ ಹುಡುಗೋಗುತ್ತೆ ಕಡೆಯ. ಸುಂದ್ರಿಯ. ಓಂ ರುದ್ರ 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 ಓಂ ತಗೊಳ್ಳ ಚಿಲ್ಕ ಹಾಕೊಳ್ಳ ಚಿಲ್ಕೆ ಒಂದು ಬಿಟ್ರೆ ಎಲ್ಲ ಹಾಕೋಬೇಕು ಸುಮ್ಮನೆ.
ಲಬಕ್ ಸ್ವಾಹ. ಲಬಕ್ ಸ್ವಾಹ. ಲಬಕ್ ಸ್ವಾಹ.
ಓಂ ಸ್ವಾಹ.
ಈಡ್ಗಾಯಿ ಹೊಡಿಯಲ್ವಾ?
ಏನು ಹೊಡೆಯಲ್ಲ ಕಣಯ್ಯ, ಹೊಡೆದೋಗಲ್ವೇನಯ್ಯ ಎಡಗೈ ಹೊಡೆದ್ರೆ? ಏನೇ ಮಾತಾಡ್ತೀಯಾ? ನೀನ್ ದೇವರ್ಸೀನಿಯ? ಮನೇಲಿ ಮಕ್ಕಳು ಮರಿ ಯಾರಿಲ್ವೋ?
ಇದಾರೆ 10 ಜನ.
ಎಷ್ಟು ಜನ ಇದ್ದಾರೆ? 10 ಜನ.
ಹ್ಞೂ,
ಇನ್ನೊಂದಾಗಿದ್ರೆ ಕ್ರಿಕೆಟ್ ಟೀಮ್ ಆಗ್ಬಿಡೋದಲ್ಲಯ್ಯ. ಯಾಕೆ ಮಾಡಿಲ್ಲ? ಹಾಂ ಹಾಂ ಓಕೆ ಓಕೆ.
ನಮ್ಮ ಅಪ್ಪಂಗೆ.
ನಮಗೆ ಕಸಕ್ಕೆ ಆಕೆ ಏನಯ್ಯ ಮಕ ನೋಡ್ತಿಲ್ಲ? 35,000 ರೂಪಾಯಿ ಗಾಡಿ ತಗೊಂಡಿದ್ಯಾ? ಏನಯ್ಯ ಉಂಡಾ ಮತ್ತು? ಹಾಂ ಏನೇ ಇದೆ 50 ರೂಪಾಯಿ?
ಎಷ್ಟು?
ಹಾಂ 150 ರೂಪಾಯಿ ಯಾಕಯ್ಯ? ತಗೊಳ್ಳಿ ಇಟ್ಕೊಳ್ಳಯ್ಯ.
ಮಂಗಳಾರತಿಗೂ 150.
35,000 ರೂಪಾಯಿ ಗಾಡಿ ತಗೊಂಡಿಲ್ಲ ನಿನ್ನ ಮಗ ಮುಡ ಮತ್ತು ಹಾಗೆಯ ದುಡ್ಡು ಹಾಕೆಯ. ಓ 1 ಕಿಲೋಮೀಟರ್ ಹೋಗಿಲ್ಲ, ಆಕ್ಸಿಡೆಂಟ್ ಮಾಡಿಸ್ಬಿಡ್ತೀನಿ.
ಚೇಂಜ್ ಇಲ್ಲ, ಇಲ್ಲ ಚೇಂಜ್ ಇಲ್ಲ.
ಅದು ಚೇಂಜ್ ಇಲ್ಲದೆ 500 ಯಾಕೋ? ಓಂ ಸ್ವಾಹ
ಸ್ವಾಹ.
ಓಂ.
ಹಲೋ ಅಕ್ಕ, ಗುರುಗಳಿಲ್ಲ ಅವ್ರ?
ಹಾಂ
ಹಾ ಕೊಡ್ತೀನಿ ಕಣಕ್ಕ.
ಕೊಡು ಕೊಡು ಕೊಡು. ಹಲೋ ಏನಮ್ಮ ಮಗ ಬಂದ? ಕೊಡಪ್ಪ ಮಗನ ಕೇಳಿ ಕೊಡು, ಮಗನ ಕೇಳಿ. ಓ ಏನು ಕಂದ ಸ್ಕೂಲಿಂದ ಬಂದಿನಿಯಾ? ಓ ಸರಿ ಕಣಪ್ಪ ಸರಿ ಕಣಪ್ಪ. ಯಾಕೆ ಹೊಲ್ಟಿದ್ಯಾ? ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ? ನಾನು ತತ್ತೀನಿ ಕಣ, ನಾನು ತತ್ತೀನಿ. ಅಯ್ಯೋ ಇಷ್ಟು ಕಲ್ತಾನೆ. ಆ ಒಂದು ಬಿಸ್ಕೆಟ್ ಪ್ಯಾಕೆಟ್ ಬೇಕಯ್ಯ. ಪೂಜೆ ಬೇಕಯ್ಯ, ಗಾಡಿ ಮೇಲೆ ಮಕ್ಕಳನ್ನ ಕೂರ್ಸ್ಕೊಂಡು ಓಡಾಡಲ್ವೇನಯ್ಯ? ಏನೇ ತಿಂತಾರವೆಲ್ಲ ಇರ್ಬೇಕಯ್ಯ. ಏನೋ ಸರಿಯಾಗಿ ಮುದ್ರಾಗ್ಬಿಡು, 1 ಕಿಲೋಮೀಟರ್ ಅಲ್ಲಿ ಸಾಯಿಸ್ಬಿಡ್ತೀನಿ.
ಕೊಡ್ತೀನಿ.
ಓ ಒಂದು ಬಿಸ್ಕೆಟ್,
ಅದಕ್ಕೆ ಸಿಗ್ಬೇಕಂತ ತಗೊಂಡಿದ್ದೆ, ತಗೋ.
ಹೌದು ಕ್ರೀಮ್ ಬಿಸ್ಕೆಟ್ ತಗೋಬೇಕಯ್ಯ. ನಮ್ಮ ಮಗನ್ ಭಾಳ ಇಷ್ಟ ಅದು.
ಇಲ್ಲ ಕ್ರೇಮ್ ಇರೋದು.
ಇದೇ ಇರೋದ ಕೊಡು, ಹಾಳಾಗಿ ಹೋಗ್ಲಿ. ಅಯ್ಯೋ ಓ ಆ 35 ಪ್ಯಾಂಟ್ ಬಿಚ್ಚ 1.5 ಕಿಲೋಮೀಟ್ರು ಒಂದು ಆಕ್ಸಿಡೆಂಟ್ ಫ್ಯಾಮಿಲಿ ಸಮೇತ ಕಮಾಲು. ಒಂದು ಸ್ವೀಟ್ ಕೊಡೆ ಏನ್ ಮಾಡ್ತೀಯಾ? ಒಂದು ಸ್ವೀಟ್ ಕೊಡೆ ಏನ್ ಮಾಡ್ತೀಯಾ? ಸ್ಮಶಾನಕ್ಕೆ ಹೋಗ್ಬಿಡ್ತೀಯಾ? ಓ ಇಟ್ಕೊಂಡು ಹಾಕ್ರೆ ಅವಳಿಗೆ. ಓ ಹಾಕ್ಬಿಡ್ಬೇಕು ಅಂತ ಒಳಗೆ ತುಂಬ್ಕೊ, ಹೊಳಗೆ ತುಂಬ್ಕೊ, ಒಂದು ಬಿಡ್ಬೇಡ. ಓ
ಬೇಕಾ?
ಹಾ ಬೇಕು, ಇಲ್ಲ ಅಂದ್ರೆ ನೋಡಂಗೆ ಮಾಡ್ತೀನಿ ಅಂತ 1.5 ಕಿಲೋಮೀಟರ್ ಹೋಗೋದು ಫ್ಯಾಮಿಲಿ ನೋಡ್ರಿ. ಓಂ ಓಂ ನಮಃ. ಕೊಡು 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 ಕೊಡು. ಎಲ್ಲ ಏನ್ ಲೇಟಾಗಿ ಬಿಚ್ಚೋದು?
ನನಗೆ ಅದು ಬೇಕು ಗುರುಗಳ.
ಚಡ್ಡಿ ಬೇಕಾ? ಕೊಡ್ತೀನಿ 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 ನೀನು. ಚಡ್ಡಿ ಅಂತೂ ಕೊಟ್ಬಿಡಿ.
15,000 ಕೊಟ್ಟು ಗಾಡಿ ತಗೋತಿದ್ದೀನಿ, 20,000 ಕಾಣ್ತೀನಿ ಕಿತ್ಕೊಂಡ್ರೆ ನಿನ್ ಗಾಡಿ
ಹೌದಾ? ಓಂ ಒಳಗಾಕ್ಲೆ ಒಳಗಾಕ್ಲೆಯ. ಓಂ ನಮಃ ಶಿವಾಯ. ಶಾಂತಿ ಓಂ ನಮೋ ನಮಃ. ಓಂ ನಮೋ ನಮಃ. ಸ್ವಾಮಿ ಓಂ ಶಾಂತಿವೇ ನಮಃ. ನಮಃ.
ಎಲ್ರಿಗೂ ನಕ್ಕು ನಕ್ಕು ಕಣ್ಣಲ್ಲಿ ನೀರ್ ಬಂದಾಯ್ತು. ಇವರೆಲ್ಲ ಸ್ವಾಮೀಜಿಗಳಂತ ಹೇಳ್ತಾರ. ಥೂ, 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 ಥೂ. ಕಟ್ಟ ಕಟ್ಟ ಇಂಥ ಸ್ವಾಮಿಗಳನ್ನೆಲ್ಲ ನಮ್ ರೈಲ್ವೆ ಸ್ಟೇಷನ್ ಅಲ್ಲಿ ಯಾಕೆ ಸರ್ ಎಂಟ್ರಿ ಬಿಟ್ರಿ ನೀವು? ಅವ್ರನ್ನೇ ಗೇಟಿನ ಹೊರಗಡೆ ಕಳ್ಸ್ಬಿಡ್ಬೇಕಾಗಿತ್ತು. ನಮ್ ಶಾಸ್ತ್ರಿಗಳು ಇದ್ದಾರೆ, ಎಂತ ಒಳ್ಳೆ ಶಾಸ್ತ್ರಿ.